ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಮಾಡಬೇಕು ಅಂತ ಹೇಳಿ ನಾನು ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತೀನಿ. ಅವರಿಗೆ ಜಯವನ್ನ ಕೊಡಿಸುವಂತ ಕೆಲಸ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅಂತ ಕೂಡ ಕೇಳ್ಕೊತೀನಿ.
ಈ ಒಂದು ಅಭೂತಪೂರ್ವ ಜೆಡಿಎಸ್ನ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಚಪ್ಪಾಳೆಯೊಂದಿಗೆ ರಾಘಣ್ಣನಿಗೆ ಮತ್ತೊಮ್ಮೆ ನಾವು ಬಲವನ್ನು ನೀಡೋಣ. ಬಿ ವೈ ರಾಘವೇಂದ್ರವರಿಗೆ. ಅದೇ ರೀತಿಯಲ್ಲಿ ನಮ್ಮೆಲ್ಲ ಜೆಡಿಎಸ್ನ ಅತಿ ಹೆಚ್ಚು ಮತಗಳ ಅಂತರದಲ್ಲಿ ನಾವು ಗೆಲ್ಲಿಸಿಕೊಂಡು ಬರ್ತೀವಿ ಅನ್ನೋ ವಿಶ್ವಾಸವನ್ನು ಮೂಡಿಸೋಣ.
ತಮ್ಮ ಬೆವರಿನ ಹನಿಯ, ನಿಮ್ಮ ಶ್ರಮದ ಒಂದೊಂದು ರೂಪಾಯಿನೂ ಕೂಡ ಸೇರಿಸಿ ಇವತ್ತು ನಮ್ಮ ಜೆಡಿಎಸ್ನ ನಾಯಕರ ಮುಖಾಂತರ ನಾನು ಚುನಾವಣೆಗೆ ಇಡುವಂತ ಠೇವಣಿ ಹಣವನ್ನ ತಾವು ಕೊಟ್ಟಿದ್ದೀರಿ. ಜೀವನ ಪೂರ್ತಿ ನಿಮ್ಗೆ ಋಣ ತೀರ್ಸಕ್ಕಾಗಲ್ಲ. ನಿಮ್ಮ ಪ್ರೀತಿ ವಿಶ್ವಾಸವನ್ನು ಉಳಿಸ್ಕೊಳ್ಳುವಂತ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಘಂಟಾಘೋಷವನ್ನು ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಸನ್ಮಾನ್ಯ ಪ್ರಸನ್ನ ಅವರಿಗೆ, ವೇದಿಕೆಯ ಎಲ್ಲ ಮುಖಂಡಗಳಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ನಮಸ್ಕಾರ. ಮಾಡ್ಕೊಂಡು ಬರ್ತೀನಿ ನಾನು. ಜೆ ಡಿ ಎಸ್ಗೂ ಆನೆ ಬಲ, ನಮಗೂ ಕೂಡ ಈಗ ಆನೆ ಬಲ. ನಮ್ಮ ರಘು ಬಾಲರಾಜ್ ಅವರು ಬಂದಿದ್ದು, ಅವರು ಕೂಡ ಸ್ವಾಗತನ ಬಯಸ್ತಾ ವೇದಿಕೆ ಮೇಲೆ ಇರುವಂತಹ ಎಲ್ಲ ಜೆ ಡಿ ಎಸ್ನ ನಾಯಕರುಗಳಿಗೆ ಸ್ವಾಗತನ ಬಯಸ್ತಾ ಸನ್ಮಾನಿಸಿದ ಗೋವಿಂದಪ್ಪನವರಿದ್ದಾರೆ, ಉಮಾಶಂಕರ್ ಉಪಾಧ್ಯಾಯ ಅವರಿದ್ದಾರೆ, ತ್ಯಾಗರಾಜ್ ಅವರಿದ್ದಾರೆ. ಜಾತ್ಯತೀತ ಜನತಾದಳ ಮತ್ತೆ ಬಿಜೆಪಿ ಮೊದಲನೇ ಬಾರಿಗೆ ಸಂಬಂಧಗಳನ್ನ ಮಾಡ್ತಿಲ್ಲ. ಎಷ್ಟೋ ಸತಿ ಮದುವೆ ಆಗಿದ್ದಾವೆ, ಡೈವರ್ಸ್ ಆಗಿದೆ. ಹಾಗಾಗಿ ಈ ಸಂಬಂಧ ಇದು ಯಾವ್ದು ಕೂಡ ಹೊಸತೇನಲ್ಲ. ಡೈವರ್ಸ್ ಆದ್ಮೇಲೆ ಮತ್ತೆ ಒಂದಾಗ್ಬಾರ್ದು ಎಲ್ಲೂ ಇಲ್ಲ. ಹಾಗಾಗಿ ಮತ್ತೊಮ್ಮೆ ಒಟ್ಟಾಗಿ ಕುಟುಂಬ ಬೆಳೆಸುವಂತ ಒಂದು ದಿಕ್ಕಿನಲ್ಲಿ ಬಿಜೆಪಿ ಜೆಡಿಎಸ್ನ ಕುಟುಂಬವನ್ನ ಬೆಳೆಸಲಿಕ್ಕೆ ಶಕ್ತಿ ತುಂಬಿದಂತ ನಮ್ಮ ಗೌರವಾನ್ವಿತ ನಮ್ಮ ಕರ್ನಾಟಕದ ಏಕೈಕ ಪ್ರಧಾನಮಂತ್ರಿಗಳಾಗಿ ನೇತೃತ್ವ ವಹಿಸಿಕೊಂಡಂತ ಸನ್ಮಾನ್ಯ ದೇವೇಗೌಡ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಹಿಂದೆ ಜನಸಂಘ ಪಕ್ಷವನ್ನ ಕಟ್ಟಿದಾಗ ನಾವೆಲ್ಲರೂ ಕೂಡ ಜನತಾ ಪರಿವಾರದಲ್ಲಿ ನಾವು ನೀವು ಎಲ್ಲ ಒಟ್ಟಾಗಿ ಸೇರಿ ಕೆಲಸ ಮಾಡಿದ್ವಿ. ಶಿಕಾರಿಪುರ ಅವತ್ತೇ ಬಿಡಿಸಬೇಕು ಅಂತ ಹೇಳಿ ಮಾರಣ ಮಾರಣಾಂತಿಕವಾದಂತಹ ಹಲ್ಲೆಯನ್ನು ಕೂಡ ನಡೆದಿತ್ತು.
ಅವತ್ತು ಸನ್ಮಾನಿಸಿದ ದೇವೇಗೌಡಜಿ ಅವರು ಶಿವಮೊಗ್ಗದ ಮೆಗನ್ ಆಸ್ಪತ್ರೆಯಲ್ಲಿ ಬಂದು ಯಡಿಯೂರಪ್ಪನವರನ್ನ ಮಾತಾಡಿಸ್ಕೊಂಡು ಹೋಗಿದ್ದು ಕೂಡ ನನ್ಗೆ ನೆನಪಿದೆ. ಮೊನ್ನೆ ಸನ್ಮಾನಿಸಿದ ಯಡಿಯೂರಪ್ಪನವರು ವಿಧಾನಸಭೆಯಲ್ಲಿ ಕೊನೆಯ ಭಾಷಣವನ್ನ ಮಾಡಬೇಕಾದಾಗ ನಾನು ಯಡಿಯೂರಪ್ಪ ಸಾಹೇಬರು ದೇವೇಗೌಡರನ್ನ ಆ ಸಂದರ್ಭದಲ್ಲಿ ನೆನೆಸ್ಕೊಂಡಿದ್ದು ಕೂಡ ನನ್ನ ಮುಂದಿದೆ. ಈ ಸಂದರ್ಭದಲ್ಲಿ ತಾಯಿನ ಇಷ್ಟು ಮಾತ್ರ ಕೈ ಮುಗಿದು ವಿನಂತಿ ಮಾಡ್ಕೊಂತೀನಿ, ನಾವು ನೀವು ಒಟ್ಟಾಗಿ ಸೇರಿ ಕಾಂಗ್ರೆಸ್ ಇತರ ಶಕ್ತಿಗಳು ಒಂದಾಗಬೇಕು ಅಂತ ವಿನಂತಿಯನ್ನ ಮಾಡಿದಾಗ ಇವತ್ತು ತಾವೆಲ್ಲರೂ ಕೂಡ ಬೆಂಬಲ ಅಪ್ಪಿತಪ್ಪಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಆದರೆ ಈ ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಎಷ್ಟು ಎಷ್ಟು ದಿನ ಕಾಂಗ್ರೆಸ್ ಸರ್ಕಾರ ಇರ್ತಾರೆ ಅನ್ನೋದು ಯಾರು ಕೂಡ ಗೊತ್ತಿಲ್ಲ, ಇರೋಕ್ಕೂ ಕೂಡ ಸಾಧ್ಯ ಇಲ್ಲ. ಅವರಲ್ಲೇ ಒಳಜಗಳ, ಅವರಲ್ಲೇ ಶಾಸಕರಿಗೆ ಅನುದಾನ ಬಂದಿಲ್ಲ ಅಂತ ಏನೇನು ಕೆಲಸ ಕಾರ್ಯಗಳು ಆಗ್ಬೇಕು. ನಿಮ್ ರಾಘಣ್ಣ ಇರ್ಬೋದು, ನಮ್ಮ ಮಾಜಿ ಶಾಸಕರಂತ ಪ್ರಸನ್ನ ಇರ್ಬೋದು, ಕಡಿದಾಳ ಗೋಪಾಲ್ಜಿ ಅವರು ಇರ್ಬೋದು, ರಾಮಕೃಷ್ಣಪ್ಪನವರು ಇರ್ಬೋದು, ನಮ್ಮ ದೀಪಕ್ ಸಿಂಗ್ ಇರ್ಬೋದು, ನಾವೆಲ್ಲ ಒಟ್ಟಾಗಿ ಸೇರಿ ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ದೇವರು ಮೆಚ್ಚುವ ರೀತಿಯಲ್ಲಿ ನಾವೆಲ್ಲ ಕೂಡ ಕೆಲಸವನ್ನ ಮಾಡ್ತೀವಿ. ಹಾಗಾಗಿ ತಮಗೆ ಯಾರು ಕೂಡ ಗೊಂದಲ ಬೇಡ. ಮನೆ ಮಗನಿಗಿಂತ ಹೊರಗಡೆ ಬಂದಾಗ ಇನ್ನೂ ಹೆಚ್ಚಿನ ಒಂದು ಪ್ರೀತಿ, ಹೆಚ್ಚಿನ ಒಂದು ಜಾಗೃತಿಯನ್ನ, ಚೇತರಿಕೆಯನ್ನ ನೋಡ್ತಾರೆ. ಆ ರೀತಿ ತಮ್ಮನ್ನ ಗೌರವದಿಂದ ತೆಗೆದುಕೊಂಡು ಹೋಗ್ಬೇಕಾಗಿರೋದು ನಮ್ಮೆಲ್ಲರ ಒಂದು ಕರ್ತವ್ಯ. ಯಾವುದೇ ನಮ್ಮ ಅಲ್ಪಸಂಖ್ಯಾತ ಮುಸ್ಲಿಂ ಬಾಂಧವರು ಕೂಡ ನೋವಾಗದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಭಾರತದಲ್ಲಿ ಇದ್ವಿ, ಹಿಂದೂಸ್ತಾನದಲ್ಲಿ ಇದ್ದೀವಿ. ಈ ದೇಶದಲ್ಲಿ ವಾಸ ಮಾಡ್ತಿರೋ ಎಲ್ಲ ಧರ್ಮಗಳು ಕೂಡ ಒಂದೇ ಅಂತೇಳಿ ನಾವೆಲ್ಲರೂ ಕೂಡ ಚಿಂತನೆ ಮಾಡ್ತಾ ಇರೋದು. ಹಾಗಾಗಿ ನಮ್ಮ ಅಲ್ಪಸಂಖ್ಯಾತ ಬಂಧುಗಳು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಕೆಲಸವನ್ನ ಆದರೆ ನೀತಿ ಸಂಹಿತೆ ಜಾರಿಯಾಗಿದೆ. ಒಂದು ಲೋಟ ನೀರು ಕೊಡೋಕ್ಕೂ ಕೂಡ ನಾವು ಕದ್ದು ಮುಚ್ಚಿ ಕೊಡುವಂತ ಒಂದು ಅನಿವಾರ್ಯತೆ ಬಂದಿದೆ. ನೂರಕ್ಕೆ ನೂರು ನಿಮ್ಮೆಲ್ಲರ ಹಾರೈಕೆ, ನಿಮ್ಮ ಆಶೀರ್ವಾದದಿಂದ ಈ ಚುನಾವಣೆಯ ಪ್ರಕ್ರಿಯೆ ಎಲ್ಲದೂ ಮುಗಿದ್ಮೇಲೆ ನಾವೆಲ್ಲ ಕೂಡ ಒಟ್ಟಾಗಿ ಸೇರಿ ಹೋಳಿಗೆ ಊಟ ಮತ್ತು ನಮ್ಮ ತಾಯಿಗಳಿಗೆ ಕುಂಕುಮ ಕೊಟ್ಟು ಕಳಿಸುವಂತ ಕೆಲಸವನ್ನ ನಾವೆಲ್ಲ ಒಟ್ಟಾಗಿ ಸೇರಿ ಮಾಡಿದಾಗ ಮಾತ್ರ ನಮಗೂ ಕೂಡ ದೇವರು ಒಳ್ಳೇದು ಮಾಡ್ತಾನೆ. ಆ ದಿಕ್ಕಲ್ಲಿ ನಾವೆಲ್ಲ ಇದೇ ಜಾಗ ಮತ್ತೊಮ್ಮೆ ನಾವೆಲ್ಲರೂ ಕೂಡ ಸೇರೋಣ ಅಂತೇಳಿ ವಿನಂತಿಯನ್ನ ಮಾಡ್ಕೊಂತ ನಮ್ಮ ಮಹಿಳಾ ಮೋರ್ಚಾದ ಅಧ್ಯಕ್ಷರಿಗೆ, ವೇದಿಕೆ ಮೇಲಿರುವಂತ ನಮ್ಮ ಜಿಲ್ಲಾಧ್ಯಕ್ಷರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ಈಗ ಹನ್ನೆರಡು ಗಂಟೆಗೆ ಇನ್ನು ಹತ್ತು ನಿಮಿಷದಲ್ಲಿ ನನ್ನ ಪತ್ರಿಕಾಗೋಷ್ಠಿ ಇದೆ ಬಿಜೆಪಿ ಆಫೀಸಲ್ಲಿ. ನನಗೆ ಗೊತ್ತಿದ್ದಿಲ್ಲ ಇದು. ಸನ್ಮಾನಿಸಿದ ಮಧುಕುಮಾರ್ ಅವರು ಯುವ ಜನತಾ ದಳದ ಜಿಲ್ಲಾ ಅಧ್ಯಕ್ಷರು, ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ, ನಾಳೆ ಮಂಗಳವಾರ ಯುಗಾದಿ ಹಬ್ಬ, ತಮಗೆ ಯುಗಾದಿ ಹಬ್ಬದ ಶುಭಾಶಯ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಹದಿನಾಲ್ಕನೇ ತಾರೀಕು ಅಣ್ಣ, ಹದಿನಾಲ್ಕನೇ ತಾರೀಕು ಬೆಂಗಳೂರಿನಲ್ಲಿ ಅರಮನೆ ಮೈದಾನದಲ್ಲಿ ಯಾರ್ಯಾರು ನಮ್ಮ ಜಿಲ್ಲೆಯ ಮತದಾರರು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅವರ ಒಂದು ಸಮಾವೇಶವನ್ನ ಕರೆಯುವಂತ ಕೆಲಸವನ್ನ ಮಾಡಿದ್ವಿ. ವೇದಿಕೆ ಮೇಲೆ ನಾವೆಲ್ಲ ಮುಖಂಡರು ಅಲ್ಲಿ ಇರ್ತೀವಿ. ದಯಮಾಡಿ ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮಂದಿರು ಯಾರು ಬೆಂಗಳೂರಿನಲ್ಲಿದ್ದಾರೆ ಅವ್ರಿಗೆ ಫೋನ್ ಮಾಡಿ ಹದಿನಾಲ್ಕನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ಸಂಜೆ ನಾಲ್ಕು ಗಂಟೆಗೆ ಅರಮನೆ ಮೈದಾನದಲ್ಲಿ ವೈಟ್ ಪೆಟಲ್ಸ್ ಅಂತೇಳಿ ವೈಟ್ ಪೆಟಲ್ಸ್ ಅಂತೇಳಿ ಕನ್ವೆನ್ಷನ್ ಹಾಲ್ ಏನಿದೆ, ಗೇಟ್ ನಂಬರ್ ಮೂರು, ಅಲ್ಲಿ ಸಂಜೆ ನಾಲ್ಕು ಗಂಟೆಯಿಂದ ಆರು ಗಂಟೆಗೆ ಯಡಿಯೂರಪ್ಪನವರು ಇರ್ತಾರೆ, ಕುಮಾರಸ್ವಾಮಿಗಳು ಕೂಡ ಇರ್ತಾರೆ, ನಮ್ಮ ಜಿಲ್ಲೆಯ ಎಲ್ಲ ಜೆಡಿಎಸ್ನ ನಾಯಕರುಗಳು ಇರ್ತಾರೆ, ನಮ್ಮ ಪಕ್ಷದ ಎಲ್ಲ ಹಿರಿಯರು ಇರ್ತಾರೆ. ಮತ್ತು ವಿಶೇಷವಾಗಿ ನಮ್ಮ ಕಡೆಯಿಂದ ರಘುಪತಿ ಭಟ್, ಹಾ ನಮ್ಮ ರಘುಪತಿ ಭಟ್ ಅವರು ನಮ್ಮ ಜೆಡಿಎಸ್ ಹೊಂದಾಣಿಕೆ ಸಮನ್ವಯವನ್ನ ಇಡೀ ಜಿಲ್ಲೆಯ ಜವಾಬ್ದಾರಿಯನ್ನ ನಮ್ಮ ರಘುಪತಿ ಭಟ್ ಅವರು ವಹಿಸಿಕೊಂಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತಾ, ಬಿಜೆಪಿ ಜೆಡಿಎಸ್ನ ಅಧಿಕೃತ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಸ್ತಾ ಇದ್ದೀನಿ ಗುರುವಾರ. ಅಣ್ಣ ಮಾತಾಡೋದು ಕೊಡ್ಬೇಡಪ್ಪ, ಆಮೇಲೆ ಕೊಡ್ರಿ. ನಿಮ್ಮ ಸಹೋದರ ಚುನಾವಣೆಗೆ ಸ್ಪರ್ಧೆ ಮಾಡಿದಂತೇಳಿ ಇಲ್ಲಿ ಬಂದಂತ ತಾಯಿಂದಿರು ಅಣ್ತಂದಿರು ತಾವೆಲ್ಲರೂ ಕೂಡ ಅವತ್ತು ಗೌರವಾನ್ವಿತ ಕುಮಾರಸ್ವಾಮಿಗಳು ಇಲ್ಲಿಗೆ ಶಿವಮೊಗ್ಗಕ್ಕೆ ಹದಿನೆಂಟನೇ ತಾರೀಕು ಬರ್ತಾ ಇದ್ದಾರೆ. ನಮ್ಮ ಸನ್ಮಾನಿಸಿದ ನಮ್ಮ ಅಧ್ಯಕ್ಷರು ಅಧಿಕೃತವಾಗಿ ಆಹ್ವಾನ ಕೂಡ ಕೊಟ್ಟಿದ್ದಾರೆ. ದಯಮಾಡಿ ಅವತ್ತು ತಾವೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕಂತೇಳಿ ಕೈ ಮುಗಿದು ವಿನಂತಿಯನ್ನ ಮಾಡ್ಕೊಂತ, ಈಗಿನ ಪತ್ರಿಕಾಗೋಷ್ಠಿಗೆ ನಾನು ಮತ್ತು ನಮ್ಮ ಜಿಲ್ಲಾಧ್ಯಕ್ಷ ಅಂತ ಮೇಘರಾಜ್ ಅವರು ಆ ಪತ್ರಿಕಾಗೋಷ್ಠಿಗೆ ನಾವು ಹೋಗ್ತಾ ಇದ್ದೀವಿ. ಯಾರು ಕೂಡ ತಪ್ಪಾಗಿ ತಿಳ್ಕೊಳ್ಳೋದು ಬೇಡ ವೇದಿಕೆ ಮುಖಂಡರುಗಳಿಗೆ.